ಭೂರಮೆಯ ಆಧಾರ ಈ ಕಲೆಯೇ ಸಿಂಗಾರ, ಬಂಗಾರ ತೇರೇರಿ ಮೂಡಣವೇ ಸಿಂಧೂರ, ದಿನ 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 ಹೊಸದಾಗಿದೆ ಇಂದಿಗೂ ಜೀವಂತ, ಶಿಲೆಯೊಳಗೆ ಸಂಗೀತ, ಸ್ವರ ಸ್ವರದ ಏರಿಳಿತ, ತುಂಗೆಯಲಿ ಶ್ರೀಮಂತ, ಕಣ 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 ಕರೆ ನೀಡಿದೆ, ನೀನೊಮ್ಮೆ ಬಂದಿಲ್ಲಿ ಹಿತವಾಗಿ ಹಾಡು. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ, ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು, ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಹಾಡೊಂದ ಹಾಡುವೆನ ಹೃದಯ ರಾಗದಲ್ಲಿ, ಕವಿತೆಯನ್ನು ಬರೆಯುವೆನು ಮನದ ಆಸೆ ಚೆಲ್ಲಿ, ಹಾಡೊಂದ ಹಾಡುವೆನು ಹೃದಯ ರಾಗದಲ್ಲಿ, ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನಾಣೆ.
ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. Chandhana smruthi ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಾಗೆ ನಾನು ಇವತ್ತು ಯಾರ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನಿಮ್ಮೆಲ್ಲರ ಅರಿವಿಗೆ ಬಂದಿರ್ಬೋದಲ್ವ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸ್ಫುರದ್ರೂಪಿ ನಾಯಕ ನಟನಾಗಿದ್ದ ಅಥವಾ ಮಗುವಿನಂತಹ ಒಂದು ಸೌಂದರ್ಯವುಳ್ಳ ಮುದ್ದು ಮುಖದ ಚೆಲುವನ ಬಗ್ಗೆ ಇವತ್ತೊಂದು ವಿಡಿಯೋ. ಹಾಗೆ ನಮ್ಮ Sunil Kumar ಅವರ ಬಗ್ಗೆ ಎಲ್ಲರಿಗೂ ಹೆಚ್ಚಿನ ವಿಷಯಗಳೆಲ್ಲ ಗೊತ್ತು, ಆದರೂ ನನ್ನ ಕಡೆ ಅವರದ್ದೊಂದು ಮರು ನೆನಪಿಗಾಗಿ ಈ ಒಂದು ವಿಡಿಯೋ. ಹಾಗಾಗಿ ಇದರಲ್ಲಿ ಏನಾದರೂ ಅಪ್ಪಿ ತಪ್ಪಿ ತಪ್ಪಾದರೆ ನಿಮ್ಮ ಕ್ಷಮೆ ಇರಲಿ. ಯಾಕಂದರೆ ನನಗೆ ಇರುವ ಜ್ಞಾನ, ನಾನು 10ನೇ ಕ್ಲಾಸ್ ಅಷ್ಟೇ ಓದಿರೋದು, ನನಗೆ ಇರುವ ಜ್ಞಾನನೂ ಕೂಡ 10ನೇ ಕ್ಲಾಸ್ ಮಟ್ಟಕ್ಕೆ ಜ್ಞಾನ ಇರೋದು. ಹಾಗೆ ನಾನು ಇವರ ಯಾವುದೇ ಒಂದು ಕಲಾವಿದರ ವಿಡಿಯೋದಲ್ಲಿ ಅವರ ಏನೇ ವಿಷಯ ಮಾತಾಡುವಾಗ ಅವರ ಒಂದು ವೈಯಕ್ತಿಕ ವಿಚಾರಕ್ಕೆ ಒಂದು ಸಣ್ಣ ಒಂದು ಚ್ಯುತಿ ಬರದಾಗೆ ನಾನು ಆದಷ್ಟು ಪ್ರಯತ್ನ ಪಡ್ತಾ ಇದ್ದೇನೆ. ಅದರಲ್ಲೂ ಏನಾದರೂ ತಪ್ಪಾದರೆ ದಯವಿಟ್ಟು ಕ್ಷಮಿಸಿ. ನಮ್ಮ Sunil Kumar ಅವರ ಬಗ್ಗೆ ಎಲ್ರಿಗೂ ಹೆಚ್ಚಿನವರಿಗೆ ಎಲ್ಲ ಮಾಹಿತಿಗಳು ಗೊತ್ತು, ಆದರೂ ನನ್ನ ಕಡೆಯಿಂದ ಅವರ ಮೇಲೆ ನನಗೆ ತುಂಬ ಪ್ರೀತಿ ಇರುವ ಕಾರಣ ನಂದು ಸ್ವಲ್ಪ ಇರಲಿ ಅಂತ.
ಹಾಗೆ Sunil Kumar ಅವರು ಮೂಲತಃ ಕರ್ನಾಟಕದವರು. ಬಾಲ್ಯದಲ್ಲಿ ಅವರಿಗೆ ಈ ನಾಟಕ, ಡ್ರಾಮಾಗಳು ಮತ್ತು ಈ ಸ್ಟೇಜ್ ಕಾರ್ಯಕ್ರಮ, ಮೊನೊ ಆ್ಯಕ್ಟು ಶಾಲೆಯಲ್ಲಿ ಇರುವಾಗಲೇ ಅವರಿಗೆ ಬಹಳ ಉತ್ಸಾಹ ಅಂತೆ. ಈ ನೃತ್ಯ ಮಾಡೋದು, ವೇದಿಕೆ ಹತ್ತೋದು, ಅಲ್ಲಿ ಭಾಗವಹಿಸೋದು. ಯಾಕಂದರೆ ಅದು ಸ್ವಲ್ಪ ರಕ್ತಗತವಾಗಿ ಅವರಿಗೆ ಆ ಕಲೆಗಳು ಬಂದಿದೆ. ಹಾಗಾಗಿ ಅವರ ಕುಟುಂಬದಲ್ಲಿ ಯಾರಿಗೂ ಈ ಹಿನ್ನೆಲೆ ಇರಲಿಲ್ಲ, ಆದರೂ ಅವರಿಗೆ ಬಹಳಷ್ಟು ಉತ್ಸಾಹ ಇದೆ. ಅಂದರೆ ಯಕ್ಷಗಾನ ಕಲಾವಿದರಿದ್ದರು. ಮತ್ತು ಬರ್ಬರ್ತಾ ಅವರಿಗೆ ಯಕ್ಷಗಾನದಲ್ಲಿ ಬಹಳಷ್ಟು ಆಸಕ್ತಿ ಮೂಡಿತ್ತು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಕ್ಷಗಾನ ಅಂದರೆ ಬಹಳ ಪ್ರಸಿದ್ಧಿ ಅಲ್ವ. ಅದರಲ್ಲೂ ಉಡುಪಿ ಜಿಲ್ಲೆ ಯಕ್ಷಗಾನದ ಒಂದು ತವರೂರಂತಲೇ ಹೇಳಬೇಕು. ಹಾಗಾಗಿ ಇವರೊಂದು ಪ್ಯಾಷನ್ ಇತ್ತು ಅವರಿಗೆ, ಒಂದು ಯಕ್ಷಗಾನದಲ್ಲಿ ಅಭಿನಯ ಮಾಡೋದು. ಹಾಗಾಗಿ ಅವರು ಮುಖ ಕೂಡ ಬಹಳ ಚೆನ್ನಾಗಿತ್ತು, ಅವ್ರು ನೋಡಲಿಕ್ಕೆ ತುಂಬ ಸುಂದರ ಅಲ್ವಾ. ಹಾಗೆ ಸ್ತ್ರೀ ಪಾತ್ರ ಎಲ್ಲ ಅವರಿಗೆ ಬಹಳ ಚೆನ್ನಾಗಿ ಸೂಟ್ ಆಗ್ತಾಯಿತ್ತು. ಹಾಗೆ ಅಲ್ವಾ ರಂಗಭೂಮಿ, ಯಕ್ಷಗಾನ, ನಾಟಕ ಇವರೆಲ್ಲ ಮುಂದಿನ ಅವರ ಒಂದು ಹೆಜ್ಜೆನೇ ಅದು ನಮ್ಮ ಚಿತ್ರರಂಗ ಆಗಿರುತ್ತೆ. ಅದು ಯಾವುದೇ ಭಾಷೆ ಆಗಿರಲಿ, ಯಾವುದೇ ಒಂದು ಭಾಷೆಯಲ್ಲಿ ಅಭಿನಯ, ನಾಟಕದಲ್ಲೆಲ್ಲ ಅಭಿನಯ ಮಾಡಿದವರು ನೆಕ್ಸ್ಟ್ ಚಿತ್ರರಂಗಕ್ಕೆ ಹೆಜ್ಜೆ ಇಡಬೇಕು ಅಂತ ಬಹಳಷ್ಟು ಕನಸನ್ನು ಕೂಡ ಕಂಡಿರ್ತಾರೆ. ಅದರಲ್ಲಿ ನಮ್ಮ ಸುನೀಲ್ ಅವರು ಕೂಡ ಒಬ್ಬರು. ಯಾಕಂದರೆ ಇವರಿಗೆ ಯಾವುದೇ ಈ ಒಂದು ಸಿನಿಮಾದ ಹಿನ್ನೆಲೆ ಇರುವವರು ಇವರ ಕುಟುಂಬದಲ್ಲಿ ಯಾರೂ ಇರಲಿಲ್ಲ, ಇವರ ಸ್ನೇಹಿತರು ಕೂಡ ಯಾರೂ ಇರಲಿಲ್ಲ. ಹಾಗಾಗಿ ಈ ಚಿತ್ರರಂಗದಲ್ಲಿ ಯಾವುದೇ ಗಾಡ್ ಫಾದರ್ ಇರಲಿಲ್ಲ. ನಮ್ಮ ಸಂಗೀತ ನಿರ್ದೇಶಕ ಗುರುಕಿರಣ್ ಇವರ ಆಪ್ತ ಸ್ನೇಹಿತನಾಗಿದ್ದರು. ಆ ಸಮಯದಲ್ಲಿ ಗುರುಕಿರಣ್ ಅವರು ಬಂದು ಚಿತ್ರರಂಗದ ಒಂದು ಇದರಲ್ಲಿ ಇರಲಿಲ್ಲ. ಅವರು ಆರ್ಕೆಸ್ಟ್ರಾದಲ್ಲೆಲ್ಲ ತಂಡವನ್ನು ಕಟ್ಟಿಕೊಂಡು ಆಡಿಸ್ತಾಯಿದ್ರು, ಹಾಡ್ತಾಯಿದ್ರು. ಅದು ಬಿಟ್ಟು ಚಿತ್ರರಂಗದಲ್ಲಿ ಅವರು ಇರಲಿಲ್ಲ. ಆದರೆ ಸುನೀಲ್ ಅವರ ಕುಟುಂಬ ಆರ್ಥಿಕವಾಗಿ ಚೆನ್ನಾಗೇ ಇದ್ದರು. ಬಹಳ ದೊಡ್ಡ ಕೋಟ್ಯಾಧೀಶ್ವರನಲ್ಲದಿದ್ದರು, ಕೋಟ್ಯಾಧಿಪತಿಗಳಲ್ಲದಿದ್ದರೂ ಅವರು ಆರ್ಥಿಕವಾಗಿ ಸಬಲರಾಗಿದ್ದಂತಹ ಒಂದು ಕುಟುಂಬ, ಹಾಗೆಯೇ ಬಹಳಷ್ಟು ಒಳ್ಳೆಯ ಕುಟುಂಬ. ಹಾಗಾಗಿ ಇವರಿಗೆ ಚಿತ್ರರಂಗದ ತುಡಿತ ಹಾಗೇ ಇತ್ತು. ನೋಡಿ, ಒಂದು ಯಾವುದಾದ್ರೂ ಒಂದು ತುಡಿತ ನಮಗೆ ಇದ್ದರೆ ತನ್ನಷ್ಟಕ್ಕೆ ಕನಸುಗಳು, ಆಸೆಗಳು ಹುಟ್ಟೋದು ಸಹಜ. ಆದರೆ ಕೆಲವು ತುಡಿತಗಳು ನಮ್ಮನ್ನು ಬಹಳ ಉತ್ತುಂಗಕ್ಕೆ ಕರ್ಕೊಂಡು ಹೋಗ್ಬೋದು, ಕೆಲವು ನಮ್ಮನ್ನು ವಿನಾಶಕ್ಕೆ ಕೂಡ ಕರ್ಕೊಂಡು ಹೋಗ್ಬೋದು. ಹಾಗೆ ಸುನೀಲ್ ಅವರನ್ನು ಮನೆಯಲ್ಲಿ ಯಾರಿಗೆ ಇಷ್ಟ ಇರಲಿಲ್ಲ ಅವರಿಗೆ ಈ ಫೀಲ್ಡಿಗೆ ಬರೋದಕ್ಕೆ. ಬೇರೆ ನೋಡಲಿಕ್ಕೂ ಬಹಳ ಸುಂದರ ಆಗಿದ್ರಲ್ವ. ಹಾಗಾಗಿ ಅವರು ಅದು ಮನೆಯವರ ಮಾತು ಕೇಳಲಿಲ್ಲ. ಅವರು ನೇರವಾಗಿ ಬೆಂಗಳೂರಿಗೆ ಬಂದರು. ಬಂದು ಇಲ್ಲಿ ಅವರಿಗೆ ಅಷ್ಟು ಸುಲಭದ ಹಾದಿಯಾಗಿರಲಿಲ್ಲ ಸಿನಿಮಾ ರಂಗಕ್ಕೆ ಅಥವಾ ಸಿನಿಮಾ ಕ್ಷೇತ್ರಕ್ಕೆ ಕಾಲಿಡೋದು. ಇಲ್ಲಿ ತುಂಬ ಕಷ್ಟಪಟ್ಟರು, ತುಂಬ ಸ್ಟ್ರಗಲ್ ಪಟ್ಟರು. ಸಣ್ಣ ಒಂದು ರೂಮನ್ನೆಲ್ಲ ಬಾಡಿಗೆ ತಗೊಂಡು ಒಂದಷ್ಟು ಫ್ರೆಂಡ್ಸ್ ಎಲ್ಲ ಸೇರಿ ಇದ್ದು ದಿನಾ ಈ ಚಿತ್ರರಂಗಕ್ಕೆ ಪ್ರವೇಶಕ್ಕಾಗಿ ಅಲೆದಾಡುವುದು, ಇದೆಲ್ಲ ಇವರದೊಂದು ನಿತ್ಯ ಕರ್ಮಗಳಾಗಿದ್ದು. ಹಾಗೆ ಅಲೆಯುತ್ತಾ ಅಲೆಯುತ್ತಾ ಒಂದಿನ ಅವರಿಗೆ ಸಣ್ಣ ಪುಟ್ಟ ಪಾತ್ರಗಳು ಸಿಗುತ್ತೆ. ನೋಡಲಿಕ್ಕೆ ಬಹಳಷ್ಟು ಸುಂದರ ಆಗಿದ್ರಲ್ವ. ಹಾಗಾಗಿ ಹೀಗೆ ಸಣ್ಣ ಪುಟ್ಟ ಪಾತ್ರ ಸಿಗುತ್ತೆ. ಹೀಗೆ ಒಂದು ಸ್ವಲ್ಪ ವರ್ಷ ಹೀಗೆ ಸಣ್ಣ ಪುಟ್ಟ ಪಾತ್ರದಲ್ಲಿ ಅಭಿನಯಿಸ್ತಾ ಬರ್ತಾರೆ ಕನ್ನಡ ಚಿತ್ರರಂಗದಲ್ಲಿ. ಆದರೆ ಅವರನ್ನು ಯಾರು ಕೂಡ ಗುರುತಿಸಲ್ಪಡೋದಿಲ್ಲ. ಯಾಕಂದರೆ ಅವರು ಒಂದು 10 ಸಹ ಕಲಾವಿದರಿದ್ದರೆ ಅದರಲ್ಲಿ ಒಬ್ಬರಾಗಿದ್ದರು. ಹೀಗೆ ಒಂದು ಹಲವಾರು ಚಿತ್ರದಲ್ಲಿ ಅಭಿನಯಿಸ್ತಾ ಬಂದರು. ಆದರೆ ಈ 1990 ಇದೆ ಅಲ್ವಾ, ಅದು ಒಂದು ಒಳ್ಳೆಯ ದಶಕ ಅಂತ ಹೇಳ್ಬೋದು. 80ರಿಂದ 90ರವರೆಗೆ ಅವರ ಅಲೆದಾಡಿದ್ರೂ 90ರಲ್ಲಿ ಅವರಿಗೆ ಶ್ರುತಿ ಅನ್ನೋ ಒಂದು ಸಿನಿಮಾ ಅವರ ಕೈ ಸೇರಿತು. ಅದರಲ್ಲಿ ಪೂರ್ಣ ಪ್ರಮಾಣದ ನಾಯಕನಾಗಿ ಅವರಿಗೆ ಒಂದು ಅಭಿನಯಿಸುವ ಚಾನ್ಸ್ ಸಿಕ್ಕಿತು. ಹಾಗೆ ಅದರಲ್ಲಿ ಶ್ರುತಿಯವರು ಕೂಡ ಅವರ ಮೊದಲ ಚಿತ್ರ ಆಗಿರೋದ್ರಿಂದ ಆವತ್ತಿನಿಂದ ಇವತ್ತಿನವರೆಗೆ ನಮ್ಮ ಶ್ರುತಿ ಮೇಡಮ್ ಕೂಡ ಅವರು ತಿರುಗಿ ನೋಡಿದ್ದೇ ಇಲ್ಲ. ಅಂತಹ ಒಂದು ಒಳ್ಳೆಯ ಅವಕಾಶ ಅವರಿಗೂ ಕೂಡ ಸಿಕ್ಕಿತು, ಸುನೀಲ್ ಅವರಿಗೆ ಸಿಕ್ಕಿತು. ಕೆಲವು ಸೀರಿಯಲ್ ನಟರೆಲ್ಲ ಇದ್ದರು, ಒಳ್ಳೊಳ್ಳೆ ಪಾತ್ರ ಸಿಕ್ಕಿತು. ಆ ಸಿನಿಮಾ ಚೆನ್ನಾಗಿ ತೆರೆ ಕಂಡು ಅದು ಎಲ್ಲರ ಪ್ರೇಕ್ಷಕರ ಮನೆ ಮನೆಯ ಮಾತಾಗಿತ್ತು. ಶ್ರುತಿ ಸಿನಿಮಾಕ್ಕೆ ಹೋಗದವರಿಲ್ಲ, ಆ ಸಿನಿಮಾವನ್ನು ನೋಡದವರಿಲ್ಲ. ಹಾಗೆ ಸುನೀಲ್, ಶ್ರುತಿ ಎಲ್ಲರೂ ಕೂಡ ಎಲ್ಲರಿಗೆ ಬಹಳಷ್ಟು ಚಿರಪರಿಚಿತರಾದರು. ಅವರ ಮೇಲೆ ಒಳ್ಳೆಯ ಒಂದು ಭರವಸೆ ಕೂಡ ಮೂಡಿತು, ನಮ್ಮ ಕರ್ನಾಟಕಕ್ಕೆ ಒಳ್ಳೆಯ ನಟ ನಟಿಯರು ಸಿಕ್ಕಿದ್ದಾರೆ ಅಂತ. ಆನಂತರದಲ್ಲಿ ಇವರಿಗೆ ನೋಡಿ, ಇವರ ಒಂದು ಮಾಮೂಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರೆಲ್ಲ ಸ್ವಲ್ಪ ಮಾತೆಲ್ಲ ಸೌಮ್ಯ ಸ್ವಭಾವ, ಸೌಮ್ಯವಾಗಿ ಮಾತಾಡ್ತಾರೆ. ಹಾಗೆ ನಮ್ಮ ಸುನೀಲ್ ಅವರಿಗೆ ಕೂಡ ಆ ಒಂದು ಸ್ವಭಾವ ಇತ್ತು. ಹಾಗಾಗಿ ಚಿತ್ರರಂಗದಲ್ಲಿ ಮತ್ತು ಅವರಿಗೆ ಎಲ್ಲೇ ಹೋದ್ರೂ ಅವರಿಗೆ ಈ ಒಂದು ಅವರ ಸ್ವಭಾವ ಅವರನ್ನು ಮತ್ತಷ್ಟು ಚಿತ್ರರಂಗದಲ್ಲಿ ಉಳಿಯುವಂತೆ ಮಾಡಿತು. ಕರೆಕ್ಟ್ ಸಮಯಕ್ಕೆ ಸೆಟ್ಟಿಗೆ ಬರೋದು, ನಿರ್ದೇಶಕರಿಗೆ ತಲೆ ಬಗ್ಗಿ ನಡೆಯೋದು, ಇಂಥದ್ದೆಲ್ಲ ಸಹ ಕಲಾವಿದರಿಗೆ ಗೌರವ ಕೊಡೋದು, ಇದು ಎಲ್ಲವೂ ಕೂಡ ಅವರು ಮಾಡ್ತಾ ಇರುವಾಗ ಅವರಿಗೆ ಮತ್ತಷ್ಟು ಅವರಿಗೆ ಅವಕಾಶ ಬರಲಿಕ್ಕೆ ಶುರುವಾಯಿತು. ಹಾಗೆ ಬೆಳ್ಳಿ ಕಾಲು ಉಂಗುರ ಹೀಗೆ ಒಂದೊಂದು ಸಿನಿಮಾಗಳು ಬಂತು. ಬೆಳ್ಳಿ ಕಾಲು ಉಂಗುರ ಮಾಲಾಶ್ರೀ ಜೊತೆ ಮಾಡಿರೋದು ಅದು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಪ್ರೇಕ್ಷಕರಿಗೆ ಬಹಳಷ್ಟು ಇಷ್ಟವಾಯಿತು ಈ ಒಂದು ಜೋಡಿನ. ಅದಲ್ಲದೆ ಆ ಸಿನಿಮಾದಿಂದ ಅವರು ಒಳ್ಳೆಯ ಸ್ನೇಹಿತರು ಕೂಡ ಆದರು. ಎಷ್ಟು ಸ್ನೇಹಿತರಂದರೆ ಅವರು ಒಳ್ಳೆಯ ಆಪ್ತ ಸ್ನೇಹಿತರಾದರು. ಅನಂತರ ಇಲ್ಲಿ ಕೆಲವು ಸಿನಿಮಾದಲ್ಲೆಲ್ಲ ಅಭಿನಯ ಮಾಡಿದರು. ಕೆಲವು ಸೋತಿತ್ತು, ಕೆಲವು ಗೆದ್ದಿತ್ತು. ಮಾಲಾಶ್ರೀ, ಮಾಮಾಶ್ರೀ ಹೀಗೆ ಹಲವಾರು ಸಿನಿಮಾದಲ್ಲೆಲ್ಲ ಮಾಡಿದರು. ಆನಂತರ ಈ ಸಿನಿಮಾದಲ್ಲಿ ಗೆದ್ದ ಕೂಡಲೇ ಅವತ್ತಿನ ಒಂದು ಪದ್ಧತಿ ಇತ್ತು, ಇವತ್ತಿಗೂ ಅದು ಇದೆ, ಸ್ವಲ್ಪ ಕಮ್ಮಿ ಆಗಿದೆ. ಯಾಕಂದರೆ ಯಾವುದೇ ಕಾರ್ಯಕ್ರಮ ಇದ್ದರೆ ಆ ಸಮಯದಲ್ಲಿ ಯಾರು ಒಳ್ಳೆಯ ಹೆಸರನ್ನು ತಗೊಂಡಿರ್ತಾರೆ ಅವರನ್ನು ಆ ಕಾರ್ಯಕ್ರಮಕ್ಕೆ ಒಂದು ಗೆಸ್ಟಾಗಿ ಅವರನ್ನು ಬರಮಾಡಿಕೊಳ್ಳೋದು ಅದೊಂದು ವಾಡಿಕೆ ಇತ್ತು. ಅದೇ ಇವರಿಗೆ ನೋಡಿ ಮುಳುವಾಯಿತೋ ಏನೋ. ಹಾಗೆ ಚಿತ್ರದುರ್ಗಕ್ಕೆ ಒಂದು ಕಾರ್ಯಕ್ರಮಕ್ಕೆ ಮಾಲಾಶ್ರೀನ ಮತ್ತು ಇವರನ್ನು ಸುನೀಲ್ ಅವರನ್ನು ಇನ್ವೈಟ್ ಮಾಡ್ತಾರೆ. ಹಾಗೆ ಅವರು ಕಾರಲ್ಲಿ ಹೋಗಿ ನೆಕ್ಸ್ಟ್ ಡೇ ಬರಬೇಕಾದವರು ಮರುದಿನ ಅವರಿಗೆ ಶೂಟಿಂಗ್ ಇತ್ತು ಅಂತ ಮಿಡ್ ನೈಟಲ್ಲಿ ಅವರು ಬಂದುಬಿಡ್ತಾರೆ, ತಿರುಗಿ ವಾಪಸ್ ಬೆಂಗಳೂರಿಗೆ ಹೇಗಾದರೂ ತಲುಪಬೇಕು ಅಂತ. ಆದರೆ tragedy ಹೇಗಿದೆ ನೋಡಿ, tragedy hero ಅಂತ ಹೇಳೋದು ಅದಕ್ಕೆ. ಅವರ tragedy ಹೇಗಿತ್ತಂದರೆ, ಫಾಸ್ಟಾಗಿ ಬಂದ ಟ್ರಕ್ ಬಂದು ಇವರು ಬರುವ ಕಾರಿಗೆ ಅದು ಆಕ್ಸಿಡೆಂಟ್ ಆಗುತ್ತೆ. ಇಲ್ಲಿ ನೋಡಿ, ನಾವು ಎಷ್ಟು ಸುಲಭವಾಗಿ ಹೇಳ್ತೀವಲ್ಲ ಆಕ್ಸಿಡೆಂಟ್. ಆಕ್ಸಿಡೆಂಟ್ ಅಂದರೆ ಏನು? ಒಂದು ಅಪಘಾತ. ಅಪಘಾತ ಅಂದರೆ ಗೊತ್ತಿಲ್ಲದೆ ಆಗುವ ಯಾವುದೇ ವಿಷಯಕ್ಕೆ ನಾವು ಹೇಳ್ತೀವಿ ಆಕ್ಸಿಡೆಂಟ್ ಅಂತಂದರೆ. ಈ ಆಕ್ಸಿಡೆಂಟಲ್ಲಿ ಎಷ್ಟು ಸಾವಿರ, ಎಷ್ಟು ಲಕ್ಷ ಮಂದಿ ಮರಣಪಟ್ಟಿರ್ಬೋದಲ್ಲ. ಎಂಥ ಎಂಥ ಸಿನಿಮಾ ಕಲಾವಿದರಲ್ಲದೆ ಇನ್ನಿತರರು, ಮನೆಯ ಒಂದೊಂದು ಜೀವಗಳು, ಎಷ್ಟು ಸಣ್ಣ ಸಣ್ಣ ಮಕ್ಕಳು, ಇನ್ನು ಬಾಳಿ ಬದುಕಬೇಕಾದವರೆಲ್ಲ ಎಷ್ಟು ಸಣ್ಣ ಒಂದು ಆಕ್ಸಿಡೆಂಟನ್ನು ಒಂದು ಒಂದು ಏಳೆಂಟು ಅಕ್ಷರಕ್ಕೆ ತುತ್ತಾಗಿ ಹೋದವರ ಸಂಖ್ಯೆ ಬಹಳಷ್ಟಿದ್ದಾರೆ. ಅದು ತುಂಬ ದುಃಖ ಪಡುವಂಥ ವಿಚಾರ. ಈಗ ಒಂದು 10 ನಿಮಿಷಕ್ಕೆ ಮತ್ತು ಮಾತಾಡಿ ಇರ್ತಾರೆ, ಇನ್ನೊಂದು 10 ನಿಮಿಷಕ್ಕೆ ಅವರು ಇಲ್ಲ ಅನ್ನೋದೇ ಅದೇ ಅಲ್ವಾ. ಆಕ್ಸಿಡೆಂಟ್ ಅಲ್ಲಿ ಬರುವ ಮರಣ ಅಂದರೆ ಹಾಗಿರುತ್ತೆ. ಹಾಗೆ ಸುನೀಲ್ ಅವರ ಮರಣ ಕೂಡ ಸ್ಪಾಟಲ್ಲೇ ಅವರು ಡೆತ್ ಆದರು. ಹಾಗೆ ಮಾಲಾಶ್ರೀ ಮತ್ತು ಬಾಕಿ ಇರುವವರೆಲ್ಲ ಉಳಿದರು. ಆದರೆ ನಾನು ಕೇಳೋದು ಇವತ್ತು, ಅವತ್ತಿಂದ ಇವತ್ತಿನವರೆಗೆ ಇಷ್ಟು ಆಕ್ಸಿಡೆಂಟ್ ಆಗಲಿಕ್ಕೆ ಕಾರಣ ಏನು ಹೇಳಿ? Mid night driving, rash driving, ಆಮೇಲೆ ರಸ್ತೆದು ತೊಂದರೆಗಳು, ಹೀಗೆ ಮತ್ತೆ ತಪ್ಪು ಮಾಡಿದವರ ಮೇಲೆ ಯಾವುದೇ ಒಂದು ಕೇಸ್ ಗಂಭೀರವಾಗಿ ಆಗದಿರುವುದು, ಇದೆಲ್ಲ ಮತ್ತಷ್ಟು ಮತ್ತಷ್ಟು ಆಕ್ಸಿಡೆಂಟ್ಗಳಾಗ್ತಾನೇ ಇದೆ. ಆವತ್ತಿನಿಂದ ಅಂತಲ್ಲ, ಒಂದು 30-40 ವರ್ಷದಿಂದ ಹೀಗೆ ಜೋರಾಗಿ ಆಕ್ಸಿಡೆಂಟ್ ಆಗ್ತಾಯಿದೆ. ಇದಕ್ಕೆ ಕೊನೆ ಇಲ್ಲ, ಇದರ ಬಗ್ಗೆ ಯಾರು ಆಲೋಚನೆ ಮಾಡ್ತಾ ಇಲ್ಲ. ಹೋದ ಜೀವ ಒಂದೆರಡು ದಿನ ಪೇಪರಲ್ಲಿ ಬರುತ್ತೆ, ಒಂದೆರಡು ದಿನ ಅದರಲ್ಲಿ ನ್ಯೂಸಲ್ಲೆಲ್ಲ ಬಂದುಬಿಡುತ್ತೆ, ಅಲ್ಲಿಗೆ ಮುಗಿದೋಯ್ತು. ಆದರೆ ಕುಟುಂಬದವರ ಕತೆ, ಕುಟುಂಬದವರಿಗೆ ಸಾಯುವ ತನಕ, ಅವರು ಸಾಯುವ ತನಕ ಈ ನೋವು ಹೋಗೋದಿಲ್ಲ. ಹಾಗೆ ಆಗಿದೆ ಸುನೀಲ್ ಅವರ ಕುಟುಂಬ. ಯಾವತ್ತು ಸುನೀಲ್ ಅವರು ಹೋಗಿದ್ದಾರೆ ಅಂದಿನಿಂದ ಅವರ ಕುಟುಂಬ ಯಾವತ್ತೂ ಸಂತೋಷವಾಗಿ ಇರಲಿಲ್ಲ ಅವರು. ಅದೇ ಥರ ಸುನೀಲ್ ಅವರಲ್ಲದೆ ಶಂಕರ್ ನಾಗ್ ಮತ್ತಿತರ ನಮ್ಮಂತಹ ಸಾಮಾನ್ಯ ಜನಗಳ ಜೀವನ ಕೂಡ ಅಷ್ಟೇ. ಒಂದು ಜೀವ ಈ ಥರ ಹೋಯಿತು ಅಂದರೆ ಮತ್ತೆ ಉಳಿದವರು ಬದುಕೋದು ಶವವಾಗಿ. ಹೋದವರೆಲ್ಲ ಹೋಗ್ಬಿಟ್ರು, ಆದರೆ ಉಳಿದವರಿಗೆ ಬದುಕಬೇಕಲ್ಲ, ಅವರು ಜೀವಂತ ಶವವಾಗಿ ಬದುಕಬೇಕಾದಂಥ ಪರಿಸ್ಥಿತಿ. ಹಾಗಾಗಿ ನಮ್ಮ ಆಕ್ಸಿಡೆಂಟಿಗೆ ಕಡಿವಾಣ ಹಾಕೋರಿಲ್ಲ, ಅದು ನಿರಂತರವಾಗಿ ನಡೆಯುತ್ತಲೇ ಇದೆ. ಹಾಗೆ ನಮ್ಮ ಸುನೀಲ್ ಅವರ ಜೀವನ ಹಾಗೆ ಹಾಳಾಗೋಯಿತು. ಅಲ್ಲಿಂದ ಈ ಮಾಲಾಶ್ರೀಯವ್ರದ್ದು ಟ್ರ್ಯಾಜಿಡಿ ಜೀವನ. ಅವರು ಹಾಗೆ ತಾಯಿ ಜೊತೆ ಬರುವಾಗ ಆಕ್ಸಿಡೆಂಟ್ ಆಯಿತು, ತಾಯಿ ತೀರಿ ಹೋದರು, ಅವರು ಉಳಿದರು. ಸುನೀಲ್ ಅವರ ಜೊತೆ ಆಕ್ಸಿಡೆಂಟ್ ಆಯಿತು, ಸುನೀಲ್ ಅವರು ಸ್ಪಾಟಲ್ಲಿ ಹೋದರು, ಇವರು ಉಳಿದರು. ನಂತರದಲ್ಲಿ ಕೋಟಿರಾಮ್ ಇವರ ದೊಡ್ಡ ಅಭಿಮಾನಿಯಾಗಿದ್ದರಂತೆ. ಹೇಗಾದರೂ ಮಾಡಿ ನಾನು ಮಾಲಾಶ್ರೀ ಹತ್ರ ಮಾತಾಡಬೇಕು ಅಂತ. ಅವರು ಶ್ರೀಮಂತರು ಆಗಿದ್ದರು. ಅವರೇ ಬಂಡವಾಳ ಹಾಕಿ ಒಂದು ಸಿನಿಮಾ ಮಾಡಿ ನಮ್ಮ ಇವರನ್ನು ಯಾರನ್ನು ಮಾಲಾಶ್ರೀನ ನಾಯಕಿಯಾಗಿ ಮಾಡಿ ಅಲ್ಲಿ ಅವರನ್ನು ಇಷ್ಟಪಟ್ಟು ಮದುವೆ ಆಗ್ತಾರೆ. ಕೊರೋನಾದಲ್ಲಿ ಅವರ ಜೀವನ ಅಂತ್ಯ ಆಗಿ ಅದು ಕೂಡ ಒಂದು ಅರ್ಧಂಬರ್ಧ ಆಗುತ್ತೆ ಮದುವೆ ಜೀವನ. ಹೀಗೆ ಬಹಳ ಟ್ರ್ಯಾಜಿಡಿಯ ಜೀವನ. ಅದಲ್ಲದೆ ಸುನೀಲ್ ಮಾಲಾಶ್ರೀದಂತಹ ಫ್ರೆಂಡ್ಸ್ ಆಗಿದ್ದರು ಅಂದರೆ ಕೆಲವು ವದಂತಿಗಳಿದೆ. ಅವರು ಲವ್ವರ್ಸ್ ಆಗಿದ್ದರು, ಅದು ತಪ್ಪಿಲ್ಲ. ಲವ್ವರ್ಸ್ ಆಗಿದ್ದರೆ ಖಂಡಿತವಾಗಿ ಅವರು ಮುಂದೆ ಮದುವೆ ಕೂಡ ಆಗ್ತಾಯಿದ್ರು. ಅವರ ಸುನೀಲ್ ಅವರ ಕುಟುಂಬದವರು ಹೇಳಿದ ಪ್ರಕಾರ ಅವರ ಊರಿಗೆ ಕೂಡ ಹೋಗ್ತಾ ಇದ್ರಂತೆ. ಅವರು ಒಂದು ಒಳ್ಳೆಯ ಫ್ರೆಂಡ್ಶಿಪ್ಪಲ್ಲಿ ಇರ್ಬೋದು ಅಥವಾ ಮದುವೆನೂ ಆಗ್ತಾಯಿದ್ರೇನೋ ಗೊತ್ತಿಲ್ಲ. ಅದೆಲ್ಲವೂ ಅರ್ಧದಲ್ಲಿ ಆಕ್ಸಿಡೆಂಟ್ ಅನ್ನುವ ಪದವು ಎಲ್ಲವನ್ನು ಮೊಟಕುಗೊಳಿಸಿದೆ. ನೋಡಿ, ಎಂತಹ ಜೀವ, ಎಂತಹ ಸ್ಫುರದ್ರೂಪಿ ನಟ. ಪುತ್ರ ಶೋಕಂ ನಿರಂತರ ಅಂತ, ಅದು ಪುತ್ರ ಬರೀ ಪುತ್ರ ಶೋಕ ಅಂತಲ್ಲ, ಜೊತೆಯಲ್ಲಿ ಹುಟ್ಟಿದವರಿಗೂ ಅದು ಸಾಯೋ ತನಕ ಅದು ಅದರಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗಲ್ಲ. ಹಾಗೆ ಒಂದು ಸ್ಫುರದ್ರೂಪಿ, ಒಂದು ಒಳ್ಳೆಯ ಸೌಮ್ಯ ಸ್ವಭಾವದ ಒಂದು ಒಳ್ಳೆಯ ನಾಯಕನ ಬದುಕು ಹೀಗೆ ಅಂತ್ಯ ಆಯಿತು. ಅಕಸ್ಮಾತ್ ಸುನೀಲ್ ಅವರು ಬದುಕಿದ್ದಿದ್ರೆ ಖಂಡಿತವಾಗಿ ಅವರು ಬೇರೆ ಭಾಷೆಯಲ್ಲೆಲ್ಲ ಅಭಿನಯ ಮಾಡ್ತಾಯಿದ್ರು. ಯಾಕಂದರೆ ಆ ಸಮಯದಲ್ಲಿ ಒಂದು ಸಿನಿಮಾಗಳು ಹೇಗೆ ಬರ್ತಾಯಿತ್ತಂದರೆ, ಒಂದು ಪ್ರೇಮ ಕಥೆಗೆ ಭಾಳಷ್ಟು ಆದ್ಯತೆ ಇತ್ತು. ಅಂದಿನ ಒಂದು 80, 70, 80, 90ರಲ್ಲೆಲ್ಲ, 90, 2000ದವರೆಗೆ ಒಳ್ಳೆ ಪ್ರೇಮ ಕಥೆ ಇರೋ ಸಿನಿಮಾ ಬರ್ತಾಯಿತ್ತು. ಈಗ ಸಿನಿಮಾದ ಒಂದು ವೈಖರಿ ಎಲ್ಲ ಚೇಂಜ್ ಆಗಿದೆ. ಯಾಕಂದರೆ ಈಗಿನ ಅಭಿರುಚಿ ಬೇರೆ ಇದೆ. ಈಗ ಕಾಮಿಡಿ ಸಿನಿಮಾಗಳೇ ಓಡ್ತಾ ಇದೆ. ಅವತ್ತೆಲ್ಲ ಪ್ರೇಮ ಕಥೆಗಳಿಗೆ ಜಾಸ್ತಿ ಒಂದು ಪ್ರೋತ್ಸಾಹ ಮಾಡ್ತಾಯಿದ್ರು ಪ್ರೇಕ್ಷಕರು. ಯಾಕಂದರೆ ಆವತ್ತು ಪ್ರೇಮ ಮಾಡೋದೇ ಕದ್ದು ಮುಚ್ಚಿಯಾಗಿತ್ತು. ಇವತ್ತು ಪ್ರೇಮ ಎಲ್ಲೆಲ್ಲಿ ರಾಜಾರೋಷವಾಗಿ ನಡೆಯುವಾಗ ಪ್ರೇಮ ಕಥೆಗೆ ಅಂತ ಒಂದು ಮನ್ನಣೆ ಸಿಗ್ತಾ ಇಲ್ಲ. ಹಾಗಾಗಿ ಬೇರೆ ಬೇರೆ ರೀತಿಯಲ್ಲಿ ತಿರುವು ಪಡೀತಾ ಇದೆ ನಮ್ಮ ಸಿನಿಮಾಗಳು. ಹಾಗೆ ಸುನೀಲ್ ಅವರ ಜೀವನ ಈ ಥರ ಅಂತ್ಯ ಆಯಿತು. ಬೇರೆ ಬೇರೆ ಭಾಷೆಯಲ್ಲಿ ಅಭಿನಯ ಮಾಡ್ತಾಯಿದ್ರು. 80, 90 ದಶಕದ ಕನ್ನಡ ಸಿನಿಮಾದಲ್ಲಿ ಭಾವನಾತ್ಮಕ ದುಗ್ಗಡ ತುಂಬಿದ ಪಾತ್ರ, ಹಾಗೆ ಎಲ್ಲವನ್ನು ನೈಸರ್ಗಿಕವಾಗಿ ಅವರು ಅಭಿನಯ ಮಾಡ್ತಾಯಿದ್ರು. ಹಾಗೆ ಅವರಿಗೆ ಒಂದು ಚಾಕಲೇಟ್ ಹೀರೋ ಅನ್ನೋ ಒಂದು ಬಿರುದು ಕೂಡ ಇತ್ತು ಅಂತ. ಯಾಕಂದರೆ ಅವರ ಮುಖ ಒಂಥರ ಒಂದು ಮಗುವಿನ ಮುಖ, ಒಂದು ಬೊಂಬೆ ಮುಖ ಥರ ಇತ್ತು. ಹಾಗಾಗಿ ಇಂಥ ಒಂದು ಅಳುವ ಪಾತ್ರಕ್ಕೆಲ್ಲ ಸಾಮಾನ್ಯವಾಗಿ ನಾಯಕ ಅಳೋದು ಸಿನಿಮಾದಲ್ಲಿ ಬಹಳ ಕಮ್ಮಿ ಅಲ್ಲ. ಅಂದರೆ ಇವರ ಅಳುವ ಪಾತ್ರಕ್ಕೂ ಕೂಡ ಇವರ ಒಂದು ಆ ಒಂದು ಮುಖಚರ್ಯೆ ಹೊಂದಾಣಿಕೆ ಆಗ್ತಾಯಿತ್ತು. ಚೆನ್ನಾಗಿ ಒಳ್ಳೆಯ ಅಭಿನಯ ಕೊಡ್ತಾಯಿದ್ರು. ಅದು ಅಲ್ಲದೆ ಅವರು ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಹಾಡಲ್ಲಿ ಅದೊಂದು ಆ ಸೀನ್ ನೋಡಬೇಕು. ಹಂಪೆಯಲ್ಲಿ ಶೂಟಿಂಗ್ ಮಾಡಿರೋದು. ಅವರ ಹಂಪೆ ಶಿಲೆಯ ಮಧ್ಯದಲ್ಲಿ ಹೀಗೆ ಮಾಲಾಶ್ರೀಯನ್ನು ನೋಡ್ತಾ ನೋಡ್ತಾ ಕ್ಯಾಮರಾ ಹಿಡ್ಕೊಂಡು ಒಂದು ಅವರ ಮುಖದ ಭಾವನೆ ಇದೆ ಅಲ್ವ, ಎಷ್ಟು ಚೆನ್ನಾಗಿತ್ತು ಅಂದರೆ ಒಂದು ಒಳ್ಳೆಯ ಕನ್ನಡಕ್ಕೆ ಒಳ್ಳೆಯ ಒಂದೊಂದಷ್ಟು ಸಿನಿಮಾದಲ್ಲಿ ಅಭಿನಯ ಮಾಡ್ತಾಯಿದ್ರು. ಈಗ ಇದ್ದಿದ್ದರೆ ಖಂಡಿತವಾಗಿ ಅವರಿಗೆ ಒಂದು 62 ವಯಸ್ಸಾಗ್ತಾಯಿತ್ತು. ಒಂದು ಅಣ್ಣನ ಪಾತ್ರನೋ ಅಥವಾ ಈ ಚಿತ್ರರಂಗನೇ ಬಿಟ್ಟು ಹೋಗ್ತಾಯಿದ್ರು, ಇದು ಯಾವುದು ನಮಗೆ ಇಲ್ಲದವರ ಬಗ್ಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಅವತ್ತಿನ ಕಾಲಕ್ಕೆ ಒಂದು ಒಳ್ಳೆಯ ನಟನನ್ನು ನಮ್ಮ ಕರ್ನಾಟಕ ಮಿಸ್ ಮಾಡಿದೆ. ಒಂದು ಅಪಘಾತಕ್ಕೆ ಕನ್ನಡದ ಸುಂದರ ಕಲಾವಿದನನ್ನೇ ಕಳ್ಕೊಂಡಿದೆ ಅಂದರೆ ಇದಕ್ಕಿಂತ ದೊಡ್ಡ ಟ್ರ್ಯಾಜಿಡಿ ಏನಿದೆ ಹೇಳಿ. ಹಾಗಾಗಿ ಇವತ್ತು ನಮ್ಮ ಸುನಿಲ್ನ ಜೀವನ ದುರಂತ ಎಲ್ಲದರ ಬಗ್ಗೆ ಮಾತಾಡಿದ್ದೀವಿ. ಏನಾದರೂ ತಪ್ಪೆಲ್ಲಾದರೆ ಕ್ಷಮೆ ಇರಲಿ. ಹಾಗೆ ನನ್ನ ಮುಂದಿನ ವೀಡಿಯೋ ಮಾಡಬೇಕಂದ್ರೆ ನಿಮ್ಮೆಲ್ಲರ ಪ್ರೋತ್ಸಾಹ, ಪ್ರೀತಿ ಎಲ್ಲವೂ ಇರಬೇಕು. ನಾವು ಹಾಗೆ ವೀಡಿಯೋ ಮಾಡಲಿಕ್ಕೆ ಮಾಡ್ತಾ ಹೋಗಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಮತ್ತಷ್ಟು ಬೇರೆ ಬೇರೆ ಕಲಾವಿದರ ಬಗ್ಗೆ ನಾನು ವೀಡಿಯೋ ಮಾಡ್ತಾ ಇರ್ತೀನಿ ನಿಮ್ಮೆಲ್ಲರ ಸಹಕಾರದೊಂದಿಗೆ. ಹಾಗೆ ನನ್ನ ಈ ವಿಡಿಯೋ ಇಲ್ಲಿಗೆ ನಾನು ಕೊನೆಗೊಳಿಸ್ತಾ ಇದ್ದೀನಿ. ಎಲ್ರಿಗೂ tata, bye bye, see you. ನಾವೆಲ್ಲ.